VAK ಫೌಂಡೇಶನ್ನ ಮುಖ್ಯ ಸಂಸ್ಥಾಪಕರು, ಯುವ ಧುರೀಣರು ವೆಂಕಟೇಶ್ ಕಾಟವೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಇವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ VIJAY9 ಕನ್ನಡದಿಂದ ನಾ ದೇವರ ಹತ್ರ ಪ್ರಾರ್ಥಿಸ್ತೀವಿ. ಹಾಗೆ ದಿನಾಂಕ 30 ಅಂದರೆ ನಾಳೆ ಕಾರ್ಗಿಲ್ ವಿಜಯೋತ್ಸವ ಹಾಗೂ ವೆಂಕಟೇಶ್ ಕಾಟವೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಭಾರತ ಮಾತೆಯ ವೀರ ಸುಪುತ್ರರು ಅಂದರೆ ಯೋಧರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೇನೆ ರಕ್ತದಾನ ಶಿಬಿರ ಕೂಡ ನಡೆಯುತ್ತದೆ. ನಮ್ಮ ನಗರದ ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತದೆ. ಅದರ ಜೊತೆಗೆ ಒಂದು ಚಿಕಿತ್ಸಾ ಅಂದರೆ ಚರ್ಮ ಮತ್ತು ಕೂದಲು ಉಚಿತ ಚಿಕಿತ್ಸೆಯನ್ನು ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗೂ ಸಸ್ಯ ವಿತರಣೆಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿದೆ. ಎಲ್ಲರೂ ಕೂಡ ಸಹಸ್ರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂದ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ VIJAY9 ಕನ್ನಡದಿಂದ ಮತ್ತೊಮ್ಮೆ ವೆಂಕಟೇಶ್ ಕಾಟವೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.